ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ರಾಯರ ವಾರ ಆಗಿರೋದ್ರಿಂದ ನಮ್ಮ ಮನೆ ಫುಲ್ ಕಂಪ್ಲೀಟ್ ಪೂಜೆ ಆಗಬೇಕು. ಗುರುವಾರ ಅಂತ ಏನಿಲ್ಲ, ಎಲ್ಲ ವಾರಗಳು ಹೀಗೆ ಇರುತ್ತೆ. ನಮ್ಮ ಮನೆ ಒಂಥರ ಈ ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡೋ ಥರ ಇರುತ್ತೆ ಮನಸ್ಸಿಗೆ. ಹಾಗಾಗಿ ಮಮ್ಮಿ ಎಲ್ಲ ರೆಡಿ ಮಾಡಿದರು, ದೇವ್ರ ಮನೆ ಎಲ್ಲ ರೆಡಿ ಮಾಡಿದರು. ನನಗೆ ರಾಯರ ವಾರ ಅಂತಂದರೆ ಟಿ ವಿಯಲ್ಲಿ ರಾಯರ ಹಾಡು ಬರ್ತಾ ಇರ್ಬೇಕು. ನನಗೆ ಹಾಡು ಬರ್ತಾ ಬರ್ತಾ ನನಗೆ ಪೂಜೆ ಮಾಡೋದಕ್ಕೆ ಒಂಥರ ಏನೋ ಕೇಳ್ಕೊಳ್ಳೋದಕ್ಕೆ ಮನಸ್ಸಲ್ಲಿ ಗೊತ್ತಿಲ್ಲ, ನನಗೆ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ತುಂಬ ಖುಷಿ ಕೂಡ ಆಗುತ್ತೆ. ಆ್ಯಂಡ್ ಗುರುವಾರ ಏನೋ ಒಂಥರ ಸ್ಪೆಷಲ್ ವಾರ ಅಂತ ಹೇಳ್ಬೋದು. ನಮ್ಮನೆ ಗುರುವಾರ, ಸೋಮವಾರ, ಶುಕ್ರವಾರ, ಶನಿವಾರ ಇಷ್ಟು ದಿನ ಒಂಥರ ಸ್ಪೆಷಲ್ ವಾರ. ಅದರಲ್ಲೂ ನನಗೆ ಗುರುವಾರ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟವಾದ ವಾರ. ಏನೋ ಒಂಥರ ಖುಷಿ, ನೆಮ್ಮದಿ, ಮನಸ್ಸಿಂದ ಏನೋ ಪೂಜೆ ಮಾಡೋದಕ್ಕೆ ನನಗೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಯಾವಾಗ ಪೂಜೆ ಮಾಡ್ತೀನಿ ಯಾವಾಗ ಪೂಜೆ ಮಾಡ್ತೀನಿ ಅಂತ. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ರಾಯರು ಅಂತಂದರೆ ಹಾಗೆ ಅಲ್ವಾ, ರಾಯರನ್ನ ಏನೋ ಒಂಥರ ನಾವು ರಾಯರಿಗೆ ಏನು ಕೊಡೋದು ಬೇಡ, ನಮ್ಮ ಮನಸ್ಸಲ್ಲಿ ರಾಯರನ್ನ ನೆನೆಸ್ಕೊಂಡು ನಮ್ಮ ಕಷ್ಟ ಎಲ್ಲನೂ ಶೇರ್ ಮಾಡ್ತಾಯಿದ್ರೆ ರಾಯರೇ ಬಂದು ಸಮಾಧಾನ ಮಾಡ್ತಾ ಇದ್ದಾರೇನೋ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ನನಗೆ ಯಾವಾಗಲೂ ಪ್ರತಿನಿತ್ಯ ನಾನು ನೆನೆಸ್ಕೋತೀನಿ, ವಾರಗಳಲ್ಲಿ ಮಾತ್ರ ಅಲ್ಲ ದಿನಾ ನೆನೆಸ್ಕೋತೀನಿ ನನಗಿಷ್ಟ ಆಗಿರೋ ದೇವ್ರನ್ನೆಲ್ಲ. ಇತ್ತೀಚೆಗೆ ಸ್ವಲ್ಪ ಏನೋ ಒಂಥರ ನನಗೆ ರಾಯರು ಅಂತಂದರೆ ಇನ್ನೂ ಭಕ್ತಿ ಜಾಸ್ತಿ, ಅವ್ರ ಮೇಲೆ ಇರೋ ಪ್ರೀತಿ ಒಂಥರ ಏನೋ ನಾನು ಕೇಳಿದ್ನ ಕೊಟ್ಟಿದ್ದಾರೆ ರಾಯರು ಅನ್ನೋ ನಂಬಿಕೆ ಎಷ್ಟೋ ವಿಷಯಗಳಲ್ಲಾಗಿದೆ ನಾನು ಅಂದ್ಕೊಂಡಿದ್ದು. ಸೊ ಅದು ಗುರು ಗುರುವಾರನೇ ಆಗುತ್ತೆ ಎಲ್ಲನೂ. ಅದು ಒಂಥರ ನನಗೆ ತುಂಬಾ ರಾಯರ ಮೇಲೆ ಭಕ್ತಿನ ಇನ್ನೂ ಜಾಸ್ತಿ ಮಾಡುತ್ತೆ. ಗುರುವಾರ ಅಂತಂದರೆ ಒಂಥರ ಪಾಸಿಟಿವ್ ವೈಬ್ಸು, ಆಗದೇ ಇರೋ ಕೆಲಸಗಳೆಲ್ಲ ಗುರುವಾರದ ದಿನ ಬೆಳಿಗ್ಗೆಯಿಂದನೇ ಆಗ್ಬಿಟ್ಟಿರುತ್ತೆ, ಪೂಜೆಗೂ ಮುಂಚೆನೇ. ಅದಕ್ಕೆ ನನಗೆ ಗುರುವಾರ ಅಂತಂದರೆ ಸಿಕ್ಕಾಪಟ್ಟೆ ಸ್ಪೆಷಲ್ ದಿನ. ಸೊ ವಿಶುನು ಸ್ನಾನಕ್ಕೆ ಹೋಗಿದ್ದ, ನಾನು ಒಂದು ಹತ್ತರಿಂದ ಹದಿನೈದು ನಿಮಿಷ ದೇವ್ರ ಮನೇಲೇ ಕೂತ್ಕೊಂಡು ಪೂಜೆ ಮಾಡಿ ಆಮೇಲೆ ಎದ್ದಿದ್ದು. ಸೊ ಹಾಗಾಗಿ ವಿಶುನು ವೆಯ್ಟ್ ಮಾಡ್ತಾಯಿದ್ದ, ಅವನು ಪೂಜೆಗೆ ಅನಿಸುತ್ತೆ ಹಿಂದೆ ಬಂದು ಬಂದು ನೋಡ್ತಾ ಇದ್ದ ಕಾಣಿಸ್ತಾ ಇತ್ತು. ಇನ್ನು ನಮ್ಮ ಮನೆ ದೇವ್ರ ಮನೆಗೆ ಚಾಮುಂಡೇಶ್ವರಿ ತಾಯಿ ಫೋಟೋ ಬಂದಮೇಲೆ ಕಳೆನೇ ಜಾಸ್ತಿ ಆಯಿತು, ಆ ಕಳೆನೇ ಬೇರೆ ಥರ ಆಯಿತು. ಏನಕ್ಕೆ ಅಂತಂದರೆ ನನ್ನ ತಮ್ಮನಿಗೆ ಚಾಮುಂಡೇಶ್ವರಿ ತಾಯಿ ಮತ್ತು ಮಹದೇಶ್ವರ ಎಲ್ಲ ದೇವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನು ಚಾಮುಂಡೇಶ್ವರಿ ಹಬ್ಬ ಮಾಡ್ತಾನೆ, ವರ್ಷ ವರ್ಷವೂ ಮಾಡ್ತಾನೆ ಅವರ ಆಫೀಸಲ್ಲಿ. ಸೊ ಅವನು ಮಾಡಿಸಿದ್ದು ದೇವ್ರ ಫೋಟೋನ ತಂದು ಇಲ್ಲಿ ಇಟ್ಟಿದ್ದಾನೆ. ಅದು ಏನೋ ಒಂಥರ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ವಾರ ಬಂತು ಅಂತಂದರೆ ಸಾಕು, ಚೆನ್ನಾಗಿ ಅಲಂಕಾರ ಮಾಡಿರಬೇಕು ಚಾಮುಂಡೇಶ್ವರಿ ತಾಯಿಗೆ, ಇಲ್ಲ ಅಂತಂದರೆ ಅವನೇ ಮಾಡಿರ್ತಾನೆ ಹೂವಿನ ಅಲಂಕಾರ ಎಲ್ಲ. ಸೊ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ದೇವ್ರಂತಂದರೆ ಏನೋ ಒಂಥರ ಬೇರೆ ಥರನೇ ಫೀಲ್ ಇರುತ್ತೆ. ಸೊ ನಮ್ಮನೇಲೂ ಅಷ್ಟೇ ಒಬ್ಬೊಬ್ಬರಿಗೆ ಒಂದು ಒಂದು ಥರ ಫೀಲು. ಹಾಗಾಗಿ ಇವಾಗ ನಾನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ.
ಕೆಲವೊಂದು ಬಾರಿ ಹೆಂಗಾಗ್ಬಿಡುತ್ತೆ ಅಂತಂದರೆ, ನಾವು ಮನುಷ್ಯರ ಹತ್ರ ಹೇಳ್ಕೊಳಕ್ಕಾಗದೇ ಇರೋ ವಿಷಯಗಳನ್ನ ಕೇಳೋಕ್ಕಿರೋದು ದೇವರೇನೆ. ಸೊ ದೇವ್ರೇನು ದೇವ್ರ ಹತ್ರ ನಾವು ಏನು ಶೇರ್ ಮಾಡ್ಕೋತೀವೋ ಅದಕ್ಕೆ ನಮಗೆ ಸಮಾಧಾನ ಥರ ಫೀಲ್ ಆಗ್ಬೋದು, ಇಲ್ಲ ದೇವರೇನೆ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ನಂಬಿಕೆ ಆಗಿರ್ಬೋದು. ದೇವ್ರ ಹತ್ರನೇ ಶೇರ್ ಮಾಡ್ಕೊಳ್ಳೋದು ನಿಜ. ಯಾರ ಹತ್ರ ಹೇಳಿ ಅವರು ಅದನ್ನು ಬೇರೆಯವ್ರ ಹತ್ರ ಹೇಳಿ ಇನ್ನೊಬ್ರ ಹತ್ರ ಹೇಳಿದ್ರು ಅನ್ನೋದಕ್ಕಿಂತ ನಮ್ಮ ಪಾಡಿಗೆ ನಾವು ಸೈಲೆಂಟಾಗಿ ಒಂದು ಕೂತ್ಕೊಂಡು ದೇವ್ರ ಹತ್ರ ಕೇಳ್ಕೊಬಿಟ್ರೆ ಆಯಿತು, ದೇವರೇ ನೋಡ್ಕೋತಾನೆ. ಸೊ ಪೂಜೆ ಎಲ್ಲನೂ ಮುಗಿಸಿ ಇವಾಗ ನಾನು ಮತ್ತು ವಿಶು ಹೊರಗಡೆ ಹೋಗ್ತಾ ಇದ್ದೀವಿ. ಎಷ್ಟೋ ತಿಂಗಳಾಗಿತ್ತು ನಾನು ಮತ್ತು ವಿಶು ಹೊರಗಡೆ ಹೋಗಿ. ಸೊ ಇವಾಗ ಹೋಗ್ತಾ ಇದ್ವಿ. ನಾನು ಅಂದರೆ ನಾನು ಹೋಗಿ ಬರ್ತೀನಿ ನಾನು ಮಮ್ಮಿ ಅಂತ ಹೇಳಿದ್ದೆ. ವಿಶು ಇಲ್ಲ ನಾನೇ ಫ್ರೀ ಇದ್ದೀನಿ ಇವತ್ತು ಬಾ ಅಕ್ಕ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದ. ಏನು ಅಂತಂದರೆ ಗೀಝರ್ ತರಬೇಕಿತ್ತು ಅಂತ ನಾನು ನಿಮ್ಗೆ ಹೇಳಿದ್ದೆ. ಇವಾಗಂತೂ ನಮ್ಮ ಮೈಸೂರಲ್ಲಿ ಮಳೆ ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ. ಸೋಲಾರ್ ಬಿಸಿಲಿದ್ದಾಗಂತೂ ಬಾಯ್ಲ್ ಆಗ್ತಾ ಇರುತ್ತೆ, ಅಷ್ಟು ಮಟ್ಟಿಗೆ ನೀರು ಬರುತ್ತೆ. ಬಟ್ ಇವಾಗ ಸದ್ಯಕ್ಕೆ ಬುಜ್ಜಿ ಎಲ್ಲ ಸ್ಕೂಲ್ಗೆ ಹೋಗೋದ್ರಿಂದ ಸ್ನಾನಕ್ಕೆ ಗೀಝರ್ ಬೇಕೇ ಬೇಕು. ಅಂದರೆ ತಲೆ ಸ್ನಾನಕ್ಕೆ ಗೀಝರ್ ಆಗಲ್ಲ, ಹೇರ್ ಫಾಲ್ ಆಗುತ್ತೆ. ಬಟ್ ಒಂಥರ ಬೇಕು ಅಂದ್ಬಿಟ್ಟು ಗೀಝರ್ನ ತರೋದಕ್ಕೆ ಕ್ಯಾಂಟೀನ್ಗೆ ಹೋಗ್ತಾ ಇದ್ವಿ. ನೋಡಬೇಕು ಮೂರು ಕ್ಯಾಂಟೀನಲ್ಲಿ ಯಾವ ಕ್ಯಾಂಟೀನಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಗೀಝರ್ ನೆಸೆಸಿಟಿ ಅಂತೂ ತುಂಬಾ ಇದೆ. ನಾವು ನೋಡೋಣ ಒಂದು ಟ್ವೆಂಟಿ ಫೈವ್ ಲೀಟರ್ದು ದೊಡ್ಡದನ್ನೇ ಗೀಝರ್ ತೊಗೊಳ್ಳೋ ಪ್ಲ್ಯಾನಲ್ಲಿದ್ದೀವಿ. ವಿಶುಗೂ ಗೊತ್ತು ನಮ್ಮಕ್ಕ ಪ್ರೆಗ್ನೆಂಟು, ಒಬ್ಳನ್ನೇ ಕಳಿಸಿದ್ರೆ ಮಮ್ಮಿ ಅಕ್ಕ ಇಬ್ಬರೂ ಹೆಂಗೆ ತೊಗೊಂಡು ಬರ್ತಾರೆ ಗೀಝರ್ನ ಅಂದ್ಬಿಟ್ಟು ಅವನೇ ಫ್ರೀ ಮಾಡಿಕೊಂಡು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಂಡ್ ಫಸ್ಟು ಕ್ಯಾಂಟೀನಿಗೆ ಬಂದ್ವಿ. ಇಲ್ಲಂತೂ ಎಲ್ಲ ನೆನ್ನೆನೇ ಔಟ್ ಆಫ್ ಸ್ಟಾಕ್ ಆಗೋಯ್ತು, ನೆಕ್ಸ್ಟು ಮಂತ್ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಇನ್ನೂ ಒಂದು ಕ್ಯಾಂಟೀನ್ಗೆ ಹೋದ್ವಿ, ಗೀಝರ್ ಸಿಕ್ತು. ಅಲ್ಲಿ ತಗೊಂಡು ಮನೆಗೆ ಬಂದರೆ ಮಮ್ಮಿ ಬೆಂಡೆಕಾಯಿ ಗೊಜ್ಜು, ರೈಸು, ಬಜ್ಜಿ ಎಲ್ಲ ಮಾಡಿದರು. ಸೊ ಬಂದಿದ್ದ ತಕ್ಷಣ ಏನೋ ಒಂಥರ ಹೊಟ್ಟೆ ಬೇರೆ ಹಸಿತಾ ಆಯಿತಾ, ಒಳ್ಳೆ ಊಟ ಆಯಿತು, ಚೆನ್ನಾಗಿತ್ತು.
ಓಹೋ, ಟೆರೆಸ್ ತುಂಬ ಬಟ್ಟೆ.
ಟೆರೆಸ್ ತುಂಬ ಬಟ್ಟೆಗಳು
ಹ್ಞೂ,
ಒಣಗೈತೆ ಎಲ್ಲ.
ಇವತ್ತು ಮಳೆ ಇಲ್ಲದೆ ಇರೋದಕ್ಕೆ ಒಣಗಿರೋದು.
ಹ್ಞೂ ಒಣಗವ.
ಹ್ಞೂ,
ನಾವು ಅಲ್ಲೇ ಒಣಗಲಿ ಅಂತ ಹಾಕೊಂಡ್ರೆ ಇನ್ನೂ ಮೂರು ದಿನ ಆಗಿದ್ರು ಒಣಗ್ತಿರ್ಲಿಲ್ಲ.
ಎಸ್, ಬೆಳಗ್ಗೆ ಹಾಕಿದ್ರಾ?
ಹ್ಞೂ, ಬೆಳಗ್ಗೆ ತಂದ.
ನಾವು ಕ್ಯಾಂಟೀನ್ಗೆ ಹೋಗಾಗ ಹಾಕಿದ್ರು, ಇವಾಗ ಇನ್ನೆರಡು ಬಕೆಟ್ ತಂದಿದ್ದಾರೆ.
ಹ್ಞೂ ನೋಡಿ, ಪ್ಯಾಂಟ್ ಇನ್ನೂ ಒಂದು ವಾರ ಆಗಿದ್ರು ಒಣಗ್ತಿದ್ದಿಲ್ಲ.
ಹ್ಞೂ,
ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ಡ್ರೈ ಆಗಲಿ ಅಂದ್ರೆ ಹಂಗೆ ಹಾಕ್ತಿದ್ದು.
ಅದೇ.
ಸೊ ಇದನ್ನೇ ತಂದಿರೋ ಗೀಝರ್ ನಾವು. ಇದನ್ನು ಏನು ಇವಾಗ ಓಪನ್ ಮಾಡಲ್ಲ ನಾನು, because ನಾಳೆ ಇನ್ಸ್ಟಾಲೇಷನ್ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ, ಆವಾಗಲೇ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು ರೀಕಾಲ್ಡ್ ಕಂಪನಿ ಏನಿದೆ ಅಲ್ವಾ ಅದ್ರದ್ದು. ನಾವು ನೋಡಿದ್ವಿ, ಸುಮಾರಿತ್ತು. ಫಿಫ್ಟೀನ್ ಲೀಟರಿಂದನೂ ಅವೈಲೇಬಲ್ ಇತ್ತು, ಫಿಫ್ಟೀನ್ ಲೀಟರ್, ಟೆನ್ ಲೀಟರ್ ಹೀಗೆಲ್ಲ. ಆದರೆ ಕಮ್ಮಿ ಆಯಿತು ಅದೆಲ್ಲ ತೊಗೊಳೋದು ತೊಗೋತಾ ಇದ್ವಿ. ಆ್ಯಂಡ್ ಇದು ವಾರಂಟಿನೂ ಇದೆ ಮತ್ತು ಯೂಸು ಆಗುತ್ತೆ ನಮಗೆ ಮುಂದಕ್ಕೆ ಅಂತ ಅಂದ್ಬಿಟ್ಟು ಟ್ವೆಂಟಿ ಫೈವ್ ಲೀಟರ್ದನ್ನೇ ತೊಗೊಂಡಿದ್ದೀವಿ. ಚೆನ್ನಾಗಿದೆ, ಇಷ್ಟ ಆಯಿತು. ಕಂಪ್ನಿ ಎಲ್ಲ ವಿಚಾರಿಸಿನೇ ತೊಗೊಂಡಿದ್ದೀವಿ. ಅವರು ಫಿಟ್ಟಿಂಗ್ ಮಾಡೋದಕ್ಕೆಲ್ಲ ಬರ್ತಾರಲ್ವ, ಆವಾಗ ತೋರಿಸ್ತೀನಿ. ಆ್ಯಂಡ್ ಇದು ನಮಗೆ ಕ್ಯಾಂಟೀನ್ ಪ್ರೈಸ್ ಬಂದ್ಬಿಟ್ಟು sixteen thousand seven hundred something ಇದೆ. ನಮಗೆ ಆಫರ್ ಆಗಿ ಟೆನ್ ತೌಸಂಡ್ ಹಂಡ್ರೆಡ್ಗೇನೋ ಸಿಕ್ತು. ಇದು ಡಿಸ್ಕೌಂಟ್ ಆಗಿದೆ ಅಲ್ವಾ. ಸೊ ನಾವು ಹೊರಗಡೆ ತೊಗೊಳ್ತೀವಿ ಅಂತಂದರೆ ಹದಿನಾರು ಸಾವಿರನೇ ಕೊಡಬೇಕು ಇದಕ್ಕೆ, ಹದಿನಾರು ಸಾವಿರ ಚಿಲ್ಲರೆನೇ ಕೊಡಬೇಕು. ಬಟ್ ಕ್ಯಾಂಟೀನಲ್ಲಿ ನಮಗೆ ಡಿಸ್ಕೌಂಟ್ ಆಗೋದ್ರಿಂದ ಎಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ಯೂಸ್ ಆಯಿತು. ಈ ನಾವು ಇದು ಸ್ವಲ್ಪ ಲೇಟಾಗಿ ಹೋಗಿದ್ವಿ ಅಂತಂದರೆ ಇದು ಇರ್ತಿರಲಿಲ್ಲ, ಇದು ಖಾಲಿ ಆಗಿಬಿಡ್ತಿತ್ತು. ಇನ್ನು ಚಿಕ್ಕ ಚಿಕ್ಕ ಗೀಸರ್ಸ್ ಇತ್ತು, ಅದೇನು ಯೂಸ್ ಆಗ್ತಿರ್ಲಿಲ್ಲ. ಸೊ ಇಲ್ಲೇ ಕೊಟ್ಟಿದ್ದಾರೆ sixteen thousand one forty nine rupees ಏನೋ. ಬಟ್ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಎಲ್ಲರೂ, ನೋಡಬೇಕು ಯೂಸ್ ಆದಮೇಲೆ. ಇನ್ನು ಪವರ್ ಎಷ್ಟು ಅಂದರೆ ಕರೆಂಟ್ ಬಿಲ್ಲೆಲ್ಲ ಎಷ್ಟು ಬರುತ್ತೋ ಅನ್ನೋದು ಗೊತ್ತಿಲ್ಲ ನಿಜವಾಗ್ಲೂ. ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿತ್ತು <clears throat> cooler ಅದು ಇದು ಎಲ್ಲ ಅವಾಯ್ಡ್ ಮಾಡಿ. ಥೌಸಂಡ್ ಕ್ರಾಸ್ ಆಗಿಬಿಡ್ತಿತ್ತು ಕರೆಂಟ್ ಬಿಲ್ಲೆಲ್ಲ, ಬಟ್ ಕಮ್ಮಿ ಆಗಿತ್ತು. ನೋಡೋಣ, ಇನ್ನೇನು ಮಾಡೋಂಗಿಲ್ಲ, ಯೂಸ್ ಆಗಬೇಕು ನಮಗೆ. ಆ್ಯಂಡ್ ನಾನು ಕ್ಯಾಂಟೀನಿಂದ ಒಂದಷ್ಟು ಗ್ರಾಸರೀಸ್ ಎಲ್ಲ ತಂದಿದ್ದೆ, ಮತ್ತು ಕಿಟನ್ನ ಕೂಡ ತೊಗೊಂಡು ಬಂದಿದ್ದೆ. ಏನಕ್ಕೆ ಅಂತಂದರೆ ಇನ್ನು ನಾನು ಪ್ರೆಗ್ನೆಂಟ್ ಇವಾಗ, ಬೇಬಿ ಆದಮೇಲೆಲ್ಲ ಇದೆಲ್ಲ ಅವಶ್ಯಕತೆ ಇದೆ. ಫ್ಲಾಸ್ಕೆನೆ ಎಷ್ಟು ಅಂತ ಬಿಸಿ ನೀರನ್ನ ಫಿಲ್ ಮಾಡ್ಕೊಂಡಿರ್ತೀರ, ಇದ್ದಿದ್ದರೆ ನಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಅದಕ್ಕೆ ವ್ಯಾರಂಟಿ ಕಾರ್ಡ್ ಎಲ್ಲನೂ ಕೊಟ್ಟಿದ್ದಾರೆ. ಟೂ ತೌಸಂಡ್ ಸಮಥಿಂಗ್ ಇದೆ ಅದು. ಅದು ನನಗೆ ಥೌಸಂಡ್ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. ಅದು ಕೂಡ ಹಾಫ್ ರೇಟ್ಗೆ ಸಿಕ್ತು ಅಂತ ಹೇಳ್ಬೋದು. ಒನ್ ಒಂದು ಹಾಫ್ ರೇಟ್ಗೆ ಡಿಸ್ಕೌಂಟ್ ಆಗುತ್ತೆ, ಒನ್ ಒಂದು one twenty five percent, thirty percent ಹೀಗೆಲ್ಲ ಡಿಸ್ಕೌಂಟ್ ಆಗುತ್ತೆ. ಸೊ ಯಾವ ಪ್ರಾಡಕ್ಟು ಎಷ್ಟು ಡಿಸ್ಕೌಂಟ್ ಆಗುತ್ತೆ ಅಂತ ನಾವು ತೊಗೊಂಡ್ಮೇಲೆ ಗೊತ್ತಾಗೋದು. ಇದನ್ನು ತುಂಬ ತಿಂಗಳಿಂದ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೆ. ಮಮ್ಮಿಗೆ ಹುಷಾರಿಲ್ಲದೆ ಅಡ್ಮಿಟ್ ಮಾಡಿದಾಗ ತೊಗೋಬೇಕಂತ ಅಂದ್ಕೊಂಡಿದ್ವಿ, ಬಟ್ ಸಿಕ್ಕಿರಲಿಲ್ಲ. ಇವತ್ತು ಹೋದಾಗ ಸಿಕ್ತಲ್ಲ, ಹಾಗಾಗಿ ತೊಗೊಂಡು ಬಂದೆ. ಚೆನ್ನಾಗಿದೆ ಒಂಥರ ಇದು. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಮ್ಮನೆ ಟೀ ಪೌಡರ್ ಅಂತೂ ಸ್ಟಾಕ್ ಇರುತ್ತೆ ಯಾವಾಗಲೂ. ಅಂದರೆ ನಮ್ಮ ಮನೇಲಿ ಕುಡಿಯೋದು ನಮ್ಮ ಡ್ಯಾಡಿ ಒಬ್ಬರೇ, ಬಟ್ ಹೊರಗಡೆಯಿಂದ ಯಾರಾದರೂ ಬಂದರೆ ಅವ್ರಿಗೆ ಟೀ ಎಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಈ ಥರ ತಂದು ಇಟ್ಕೊಬಿಡ್ತೀನಿ. ಬಟ್ ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿರೋ ಕ್ವಾಲಿಟಿ. ಆ್ಯಂಡ್ ಕಂಪ್ನಿ ಬಂದ್ಬಿಟ್ಟು ಬಜಾಜ್ ಕಂಪ್ನಿಯಲ್ಲಿ ತೊಗೊಂಡು ಬಂದ್ವಿ. ಸದ್ಯಕ್ಕೆ ತುಂಬ ಏನು ತಂದಿಲ್ಲ, ಯಾಕಂತಂದರೆ ಲಾಸ್ಟ್ ಟೈಮ್ ನಾನು ಮಮ್ಮಿ ಹೋಗಿ ತಂದಿದ್ವಿ, ಮತ್ತು ಗ್ರಾಸರೀಸ್ ಎಲ್ಲ ವಿಶು ತಂದಿದ್ದ. ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದೀನಿ. ಸೊ ಇಷ್ಟೇ, ಇನ್ನೇನು ಎಕ್ಸ್ಟ್ರಾ ತಂದಿಲ್ಲ. ಇದು ತುಂಬಾ ಯೂಸ್ಫುಲ್ ಅಂತ ಅಂದ್ಬಿಟ್ಟೇ ತಂದಿದ್ದೀನಿ.
ಸೊ ಇದಾದಮೇಲೆ ನಾನು ಹೇಳ್ದಂಗೆ ಬೆಳ್ಳುಳ್ಳಿ ಪೇಸ್ಟ್ ಒಂದೊಂದು ಸಪ್ ಸಪ್ರೇಟಾಗಿ ಸಿಕ್ಬಿಡುತ್ತೆ ಕ್ಯಾಂಟೀನಲ್ಲಿ. ಇನ್ನು ಟೀ ಪೌಡರು ಇದು ಬಂದ್ಬಿಟ್ಟು ನಮ್ಮ ಮನೇಲಿ ಸಮ್ಟೈಮ್ಸ್ ಬೇರೆ ಟೀ ಪೌಡರ್ ತಂದುಬಿಟ್ರೆ ಖಾಲಿಯಾಗಿದೆ ಅಂತ ಅಷ್ಟು ಲೈಕ್ ಮಾಡಲ್ಲ. ಯಾಕಂದರೆ ಇದು ಮಸಾಲ ಟೀ ಪೌಡರು, ಜಾಸ್ತಿ ಏಲಕ್ಕಿ ಫ್ಲೇವರು ಮಿಕ್ಸ್ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ. ಇದಾದಮೇಲೆ ಒಂದು ದೊಡ್ಡ ಡೆಟಾಲ್ನ ತೊಗೊಂಡು ಬಂದಿದ್ದೀನಿ. ಯಾಕಂತಂದರೆ ನ್ಯೂ ಬೋರ್ನ್ ಬೇಬಿಗೆ ಏನು ಪರ್ಚೇಸಿಂಗ್ ಮಾಡಿದ್ದೀವಲ್ವ, ಅದೆಲ್ಲ ವಾಶ್ ಮಾಡಿ ಕ್ಲೀನಾಗಿ ಎತ್ತಿಟ್ಕೋಬೇಕಲ್ವ, ಅದರಿಂದ ಡೆಟಾಲ್ ಎಲ್ಲ ತೊಗೊಂಡು ಬಂದೆ. ಅಂದರೆ ಕ್ಯಾಂಟೀನ್ಗೆ ಹೋದರೆ ಒಂದಷ್ಟು ನಮಗೆ ಯೂಸ್ಫುಲ್ ಆಗಿರೋದು ಸಿಗುತ್ತೆ, ಆವಾಗ ತೊಗೊಂಡು ಬಂದುಬಿಡ್ಬೇಕು. ಔಟ್ ಆಫ್ ಸ್ಟಾಕ್ ಆದರೆ ಮತ್ತೆ ಸಿಗಲ್ಲ ಅದು. ಸೊ ಏನೇನೆಲ್ಲ ತಂದಿದ್ದೀನಿ ಎಲ್ಲನೂ ಎತ್ತಿ ಇಟ್ಬಿಟ್ರೆ ಇವತ್ತಿನ ಕೆಲಸ ಮುಗೀತು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಏನಿಲ್ಲ, ಇವತ್ತು ಗೀಝರ್ ತೊಗೊಂಡು ಬರೋಕೆ ಹೋಗೋದೇ ಒಂದು ಕೆಲಸ ಆಗಿತ್ತು. ನಮ್ಮನ್ನೆಲ್ಲ ನನ್ನನ್ನು ಮನೆಗೆ ಬಿಟ್ಟು ವಿಶು ಈವ್ನಿಂಗ್ ರೆಡಿಯಾಗಿ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾನೆ. ಹಾಗಾಗಿ ಇವಾಗೆಲ್ಲ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ರೆ ನಾಳೆ ಬೆಳಗ್ಗೆ ಏನೇ ಇದ್ರೂ ಶುಕ್ರವಾರದ ಪೂಜೆಗೆ ರೆಡಿ ಮಾಡ್ಕೋಬೇಕು ನಮ್ಮ ಮನೆ ಅಷ್ಟೇ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care.